ಸೊ DriveSparkPodcast ಮತ್ತೊಂದು ಎಪಿಸೋಡ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ಅಭಿಷೇಕ್ ಆ್ಯಂಡ್ ನನ್ನ ಜೊತೆ ಇದ್ದಾರೆ ಗಿರಿ. ಆ್ಯಂಡ್ ಇವತ್ತು ನಾವು ತಗೊಬಂದಿರುವಂಥ ಟಾಪಿಕ್ ಯಾವುದು ಅಂದರೆ Guerrilla450. So ತುಂಬ ದಿನದಿಂದ ವೆಯ್ಟ್ ಮಾಡಿ ಕೊನೆಗೂ ಗೆರಿಲ್ಲಾನ ಅವರು ಲಾಂಚ್ ಮಾಡಿದ್ದಾರೆ. ಆ್ಯಂಡ್ ಗಿರಿ ಅಣ್ಣ, ಇವರ ಲಾಂಚ್ ಬಗ್ಗೆ ನಿಮಗೆ ಏನು ಅನ್ಸುತ್ತೆ? ಅಂದರೆ ಸಡನ್ ಆಗಿ ಹೊರಗಡೆ,
ಹೌದು, ಆ್ಯಕ್ಚುಲಿ ಲಾಂಚ್ ಅಂದಿದ ತಕ್ಷಣ ಮಧ್ಯರಾತ್ರಿ ಅರ್ಲಿ ಮಾರ್ನಿಂಗ್ ಎಲ್ಲ ಫೋನ್ ಮಾಡಿ ಗೆರಿಲ್ಲ ಲಾಂಚ್ ಆಗ್ಬಿಡುತ್ತೆ ಅಂದರೆ ನಂಗೊಂಥರ ಶಾಕ್. ಯಾಕಂದರೆ ಮುಂಚೆ ಎಲ್ಲ ರಾಯಲ್ ಎನ್ಫೀಲ್ಡ್ ಅವರೆಲ್ಲ ಒಂದು ಲಾಂಚ್ ಇಲ್ಲ ಒಂದು ಅನ್ವೇಲ್ ಮಾಡಂಗಿದ್ರೆ ಅದ್ರ ಪ್ರೀ ಇಂಟಿಮೇಷನ್ ಕೊಟ್ಟು ಒಂದು ಹೈಪ್ ಕ್ರಿಯೇಟ್ ಮಾಡಿ, ಆಮೇಲೆ ಅದನ್ನ ಎಕ್ಸ್ಪೆಕ್ಟೇಷನು ಕ್ರಿಯೇಟ್ ಮಾಡಿ, ಆ ಇನ್ವೈಟ್ ಎಲ್ಲ ಮಾಡಿ, ಆ ಒಂದು ಪ್ರಾಪರ್ ಸೆಟಪ್ಪಲ್ಲಿ ಗೊತ್ತಿರುತ್ತೆ.
ಹೌದೌದು, ಗ್ರ್ಯಾಂಡ್ ಆಗಿ, ಹೌದು,
ಸಡನ್ನಾಗಿ ಒಂದು ದಿವಸ ಮಾರ್ನಿಂಗ್ ಎದ್ದಿದ ತಕ್ಷಣ ನೀವೇ ಹೇಳಿದ್ದೀರ ನಿಮ್ಮ ವಿಡಿಯೋಲಿ, ಸಡನ್ನಾಗಿ ಎದ್ದು ಕೂಡಲೇ ಲಾಂಚ್ ಆಗಿದೆ ಅಂದ ತಕ್ಷಣ ಅಯ್ಯೋ ಗೆರಿಲ್ಲ ಲಾಂಚಾ.
ಎದ್ ಕೂಡಲೇ ಲಾಂಚ್ ಆಗಿದೆ ಅಂತ.
ಸೊ Royal Enfield first time ಈ ಥರ ಒಂದು ಅನ್ಎಕ್ಸ್ಪೆಕ್ಟೆಡ್ ಲಾಂಚ್ ಮಾಡಿರೋದು ಒಂಥರ ಡಿಫ್ರೆಂಟ್ ಲಾಂಚ್ ಅಂತಲೇ ಹೇಳ್ಬೋದು, ಇಲ್ಲ ಒಂದು ಡಿಫ್ರೆಂಟ್ ಅಪ್ರೋಚ್ ಅಂತಲೇ ಹೇಳ್ಬೋದು.
ಬಟ್ ಅವರು ರಾಯಲ್ ಎನ್ಫೀಲ್ಡ್ 450ನ ತಂದಾಗಲೇ ಅನ್ಕೊಂಡಿದ್ರು. ಯಾಕಂದ್ರೆ ಇದಕ್ಕೆ ಎಕ್ಸಾಂಪಲ್ ಏನಂದ್ರೆ, ಲಾಸ್ಟ್ ಟೈಮ್ ಅವರು ಒಂದು 411 cc Himalayan ಇತ್ತಲ್ಲ, ಸೊ ಅದು ಬಂದು ಒಂದಷ್ಟು ವರ್ಷ ಆದ್ಮೇಲೆ ಸ್ಕ್ರಾಂಬ್ಲರ್ ಆ ಒಂದು ಸೆಗ್ಮೆಂಟ್ಗೆ ಎಂಟ್ರಿ ಕೊಡಬೇಕು ಅಂತ ಅವ್ರೇನ್ ಮಾಡಿದ್ರು ಅಂದ್ರೆ 411 ಸ್ಕ್ರಾಮ್ 411 ಅಂತ ಒಂದೇನಿತ್ತು ಅದನ್ನ ತಗೊಬಂದಿದ್ರು.
ಹೌದು ಹೌದು,
ಅಂದ್ರೆ ಅದ್ರಲ್ಲಿ ಏನಂದ್ರೆ ಸೇಮ್ ಹಿಮಾಲಯನ್ದ ಅದೇ ಇಂಜಿನು, ಬಟ್ ಆದ್ರೆ ಹಿಮಾಲಯನ್ ಟ್ಯಾಂಕ್ ಗ್ರಿಲ್ ಎಲ್ಲ ತಗೊಂಡು ಆ ವಿಂಡ್ಶೀಲ್ಡ್ ಎಲ್ಲ ತೆಗೆದು ಒಂದು ಸ್ವಲ್ಪ ರಗಡ್ ಲುಕ್ ಅಲ್ಲಿರುವಂತ ಒಂದು ರೀತಿ ಕೊಟ್ಟಿದ್ರು.
ಸ್ವಲ್ಪ ಬೇಸಿಕ್ ಚೇಂಜಸ್ ಎಲ್ಲ ಮಾಡಿ ಕೊಟ್ಟಿದ್ರು,
ಸೊ ಹಾಗಾಗಿ ಈ ಸಲನೂ ಅಷ್ಟೇ ಹಿಮಾಲಯನ್ 450 ಬಂತು ಅಂತ ಅಂದ್ಕೂಡ್ಲೆ ಜನರ ಮನಸ್ಸಲ್ಲಿ ಇದು ಬಂದಿತ್ತು. ಸೊ ಆ ಸ್ಕ್ರಾಮ್ 411 ಸ್ಟಾಪ್ ಮಾಡಿ ಇದರ ಒಂದು ಸ್ಕ್ರಾಂಬ್ಲರ್ ವರ್ಷನ್ ಅವ್ರು ತರ್ತಾರೆ ಅಂತ ಎಲ್ಲರೂ ಯೋಚನೆ ಮಾಡಿದ್ರು.
ತರ್ತಾರೆ ಅಂತ ಇತ್ತು.
ಬಟ್ ಇಷ್ಟು ಸಡನ್ ಆಗಿ ಬರುತ್ತೆ ಅಂತ ಮಾತ್ರ ಗೊತ್ತಾಗಿರ್ಲಿಲ್ಲ.
ಸಡನ್ ಅದು ತುಂಬಾ ಸಡನ್. ಯಾಕಂದರೆ ನಾವು ಹಲವಾರು ಕಡೆ ನೋಡಿದ್ವಿ ಹೀರೋ ಟೆಸ್ಟ್ ಮಾಡುವಾಗ, ಇಲ್ಲ ಸ್ಪೈ ಪಿಕ್ಸು ನಮ್ಮದ್ರಲ್ಲೇ ಹಲವಾರು ಆರ್ಟಿಕಲ್ ಇಲ್ಲ ನಾವು ಅದ್ರ ಬಗ್ಗೆ ಮಾತಾಡಿದ್ವಿ.
ಹೌದೌದು
ಬಟ್ ಇಷ್ಟು ಸಡನ್ನಾಗಿ ಅದೊಂದು ಲಾಂಚ್ ಮಾಡ್ತಲೇ ಅದರ ಪರ್ಪಸ್ಸು ಏನು ಪರ್ಪಸ್ಸು ಇಲ್ಲ ಯಾವ ಟಾರ್ಗೆಟೆಡ್ ಆಡಿಯನ್ಸು ಯಾವುದೋ ಒಂದು ವಿಷಯನೇ ಇಲ್ಲದೆ. ಬಟ್ ಸಿಮಿಲರ್ ಆಗಿ ನೀವು ಹೇಳಿದ ಥರ ಇದರಲ್ಲೂ ಹಿಮಾಲಯದು ಸೇಮ್ ಇಂಜಿನೇ ಯೂಸ್ ಮಾಡಿದ್ದಾರೆ.
ಹೌದೌದು
ಪವರ್ ಫಿಗರ್ಸಲ್ಲಾಗಲಿ ಪರ್ಫಾರ್ಮೆನ್ಸ್ ಆಗಲಿ ಏನು ಚೇಂಜಸ್ ಇಲ್ಲ. ಬಟ್ ಫ್ಯೂ ಟ್ವಿಕ್ಸ್ ನಿಮ್ಗೆ ಸ್ಕ್ರಾಂಬ್ಲರಲ್ಲಿ ಹೆಂಗೆ ಮಾಡಿದ್ರು ಸೇಮ್ ಟ್ವಿಕ್ಸ್ ಇದರಲ್ಲಿ ಮಾಡಿದ್ದಾರೆ, ಬಟ್ ರೋಸ್ಟರ್ ಕೊಟ್ಟಿದ್ದಾರೆ. ಸೊ ಇನ್ನೂ ಅದನ್ನ ಓಡ್ಸೋಕೆ ಒಂದು ಚಾನ್ಸ್ ಸಿಕ್ಕಿಲ್ಲ. ಓಡಿಸಿದ ಮೇಲೆ ನಮ್ಗೆ ಇನ್ ಡೀಟೇಲ್ ಆಗಿ ಅದ್ರ ಬಗ್ಗೆ ಏನು ಎಂಥದ್ದು ಅಂತ ಗೊತ್ತಾಗಿರುತ್ತೆ. ಬಟ್ ರೈಟ್ ನಾವು ಅದು ನೋಡಿದ್ರೆ ಸ್ವಲ್ಪ ಚೇಂಜಸ್ಗಳು ಮಾಡಿದ್ದಾರೆ. ಫಾರ್ ಎಕ್ಸಾಂಪಲ್ ಆಲ್ರೆಡಿ ಹೇಳಿರೋ ಥರ ಫಸ್ಟ್ ಇನ್ ಸೆಗ್ಮೆಂಟಲ್ಲಿ ನಿಮಗೆ ಸಿಯೇಟ್ ಅವರು ಇದಕ್ಕೆ ಪರ್ಪಸ್ಫುಲ್ಲಾಗಿ ಟೈರ್ನ ಡಿಸೈನ್ ಮಾಡಿದ್ದಾರೆ.
ಸೆಗ್ಮೆಂಟ್ ಅಲ್ಲಿ ಇದಕ್ಕೆ ಅಂತ
ಪ್ಲಸ್ ಈ ಸೆಗ್ಮೆಂಟಲ್ಲಿ ಇರೋದ್ರಲ್ಲಿ ರಿಯರ್ ಸೆಕ್ಷನ್, ಮೇಯ್ನಾಗಿ ರಿಯರ್ ಸೆಕ್ಷನಲ್ಲಿ 160/60 ಟೈರ್ಸು ಬೇರೆ ಯಾವುದ್ರಲ್ಲೂ ಇಲ್ಲ.
ಬೇರೆ ಯಾವುದಿಲ್ಲ ಅಷ್ಟು.
ಸೊ ಆ ಟೈರ್ ಪರ್ಫಾರ್ಮೆನ್ಸ್ ಬಗ್ಗೆ ಇನ್ನು ರೋಸ್ಟರು ಅಡ್ವೆಂಚರ್ ಅಂದರೂ ಅದು ಬೇರೆ ಕ್ಯಾಟಗರಿಯಲ್ಲಿ ತಗೋಬೋದು. ಸೊ ಅದರ ಟ್ರಾಕ್ಷನ್ ಹೆಂಗಿರುತ್ತೆ, ಸೊ ಅಗ್ರೆಸಿವ್ ಕಾರ್ನರ್ಸಲ್ಲಿ ಹೆಂಗಿರುತ್ತೆ, ಆ್ಯಕ್ಚುಲಿ ಇದೊಂದು ಹೈಪ್ ಥರ ಕ್ರಿಯೇಟ್ ಆಗ್ತಿದೆ. ಆ ಗಾಡಿ ಓಡ್ಸೋಕ್ಕೆ ಹೆಂಗಿರುತ್ತೆ ಅಂತ, ಸಿಮಿಲರ್ ಆಗಿ ಇದ್ರ ಥರನೇ ಇರುತ್ತಾ ಹಿಮಾಲಯ ಥರನೇ ಇಲ್ಲ, ಅದರಲ್ಲಿ ಏನು ಚೇಂಜ್ ಇದೆ ಅಂತ ಓಡಿಸ್ ನೋಡ್ಬೇಕಂತ ಒಂದು ಎಕ್ಸೈಟ್ಮೆಂಟ್ ತುಂಬಾ ಹೈಪ್ ಕ್ರಿಯೇಟ್ ಆಗ್ತಾ ಇದೆ.
ಹಾ, ಒಂದು ಎಕ್ಸೈಟ್ಮೆಂಟ್ ಇದೆ ಅಂತ. ಸೊ ನಿಮ್ಗೆಲ್ಲ ಗೊತ್ತೇ ಇರೋ ತರ ಈ ರಾಯಲ್ ಎನ್ಫೀಲ್ಡ್ ನ ಹೊಸ ಹಿಮಾಲಯನ್ ಲಾಂಚ್ ಆದಾಗ ಅದೆಷ್ಟು ಪವರ್ಫುಲ್ ಆಗಿತ್ತು ಅಂತ ಎಲ್ರಿಗೂ ಗೊತ್ತೇ ಇದೆ. ಕಂಪೇರ್ ಮಾಡಿದ್ರೆ ಹಳೆ ಹಿಮಾಲಯನ್ಗೆ, ಅಂದ್ರೆ ಹಳೆ ಹಿಮಾಲಯನ್ 24 BHP power ಇದ್ದಿದ್ನ ಇದರಲ್ಲಿ 40 BHP ತನಕ ಕೊಟ್ಟಿದ್ರು. ಅಂದ್ರೆ ಅಷ್ಟೊಂದು ಪವರ್ ನಮಗೆ ಅದು ಓಡಿಸುವಾಗ ಫೀಲ್ ಆಗಿತ್ತು. ಇವೊಂದು ಅದು 190 ಸಮಥಿಂಗ್ ಕಿಲೋಗ್ರಾಮ್ ಇದ್ರೂ ಕೂಡ ನಮಗೆ ಆ ಒಂದು ಫೀಲ್ ಆಗಿತ್ತು.
ಖಂಡಿತ
ಬಟ್ ಇದೇನಂದ್ರೆ ಇದು ಇನ್ನೂ ಎಕ್ಸೈಟ್ ಆಗಿರೋ ವಿಷಯ ಏನು ಅಂದ್ರೆ, ಇದ್ರಲ್ಲಿ ನಮಗೆ 11 ಕಿಲೋಗ್ರಾಮ್ ಕಮ್ಮಿ ಇದೆ ಆ ಹಿಮಾಲಯನ್ಗಿಂತನೂ. ಸ್ಕ್ರಾಮ್ 11 ಕಿಲೋಗ್ರಾಮ್ ಕಮ್ಮಿ ಇದೆ.
ಖಂಡಿತ ಕರ್ವ್ ವೆಯ್ಟ್ ಕಡಿಮೆ ಇದೆ.
ಸೊ ಹಾಗಾಗಿ ಅದೇ ಪವರ್ನ ಇದ್ರಲ್ಲೂ ಕೊಟ್ಟಾಗ ನ್ಯಾಚುರಲಿ ಆ ಒಂದು ಏನ್ ಹೇಳಿ, ಆ ಪುಲ್ಲಿಂಗ್ ಇನ್ನೂ ಸ್ವಲ್ಪ ಜಾಸ್ತಿ ಫೀಲ್ ಆಗುತ್ತಲ್ವಾ?
ಖಂಡಿತ ಆ ಎಕ್ಸೈಟ್ಮೆಂಟ್ ನನಗಿದೆ. ಯಾಕಂದರೆ ಇವಾಗ ಟಾರ್ಕ್ ಸೇಮ್ ಇದ್ರು ಬಾಡಿ ವೆಯ್ಟ್ ಆಗಲಿ, ಇಲ್ಲ ಬೇರೆ ಒಂದು ಸ್ವಲ್ಪ ಎಸ್ಥೆಟಿಕ್ ವೈಸು, ಇಲ್ಲ ಒಂದು ಚಾಸಿ ವೈಸು ಸ್ವಲ್ಪ ಅವ್ರು ಟ್ವಿಕ್ ಮಾಡಿದ್ರು ಆ ಲೆಸರ್ ವೆಯ್ಟಲ್ಲಿ ನಮಗೆ ಆ ಪುಲ್ ಜಾಸ್ತಿ ಸಿಗುತ್ತೆ. ಯಾಕಂದರೆ ಇವಾಗ ಒಂದು ನೀವು ಹೇಳಿರೋ ಥರ ಎಷ್ಟು ಹೇಳಿದ್ರಿ, 180 ಕಿಲೋಗ್ರಾಮ್ಸ್ ಏನೋ ಹೇಳಿದ್ರಿ ಅನ್ಸುತ್ತೆ.
ಹೌದು ಹೌದು
ಸೊ ಆ ವೆಯ್ಟು 40 ಟಾರ್ಕಲ್ಲಿ ಪುಷ್ ಮಾಡೋಕ್ಕೂ, ಅದರಲ್ಲಿಕ್ಕಿಂತ ಸ್ವಲ್ಪ ಲೆಸರ್ ವೆಯ್ಟು ಅದೇ 40 ಟಾರ್ಕಲ್ಲಿ ಪುಷ್ ಮಾಡೋಕ್ಕೂ ಖಂಡಿತ ಒಂದು ಡಿಫ್ರೆನ್ಸ್ ಇದ್ದೇ ಇರುತ್ತೆ. ಇನ್ನೊಂದು ನಾನು ನೋಡಿರೋ ಪ್ರಕಾರ ಹಿಮಾಲಯಲ್ಲಿ ಬಂದ್ಬಿಟ್ಟು 17 litres of tank capacity ಇದೆ, ಇದರಲ್ಲಿ 11 ಲೀಟರ್ಸ್ಗೆ ರೆಡ್ಯೂಸ್ ಮಾಡಿದ್ದಾರೆ.
ಹೌದು, 11 ಲೀಟರ್ಸ್ ಇದೆ.
ಸೊ ಮೈನ್ಯೂಟ್ ಚೇಂಜಸ್ ಮಾಡಿದ್ದಾರೆ. ಸೊ ಅದರ ಔಟ್ಪುಟ್ ಹೆಂಗಿದೆ ಅಂತ ನೋಡೋಕೆ ನಂಗೆ ತುಂಬ ಎಕ್ಸೈಟ್ಮೆಂಟ್ ಆಗಿದೆ.
ಅದೇ ಅವ್ರು ಮಾಡಿರೋ ಚೇಂಜಸ್ ಸ್ವಲ್ಪ ಕಮ್ಮಿ ಆದ್ರೂ, ಅಲ್ಲಿ ಒಂದು ಸ್ವಲ್ಪ ಕಮ್ಮಿ ಕಮ್ಮಿ ಚೇಂಜಸ್ ಮಾತ್ರ ಕೊಟ್ಟಿದ್ರು ಕೂಡ, ಬಟ್ ಅದರ ರಿಸಲ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ ಅಂತ ಅದು ನಾವು ಡ್ರೈವ್ ಮಾಡಿದಾಗ ಅಲ್ಲ, ರೈಡ್ ಮಾಡಿದಾಗ ಮಾತ್ರ ಪಕ್ಕ ಗೊತ್ತಾಗುತ್ತೆ.
ಖಂಡಿತ, ಯಾಕಂದರೆ ಇದರಲ್ಲಿ ಮೇನ್ ಆಗಿ ಇವಾಗ ಅಡ್ವೆಂಚರ್ ಸೆಗ್ಮೆಂಟಲ್ಲಿ ಬರುತ್ತೆ ಹಿಮಾಲಯ. ಸೊ ಅದು ನಾವು ಆಲ್ರೆಡಿ ಹಲವಾರು ಕಡೆ ಓಡಿಸಿದ್ವಿ, ಆಫ್ ರೋಡು ಮಾಡಿದ್ವಿ, ಆನ್ ರೋಡು ಎಲ್ಲ ಟ್ರೈ ಮಾಡಿದ್ವಿ, ಪ್ಲಸ್ ಮೈಲ್ಡ್ ಆಫ್ ರೋಡಿಂಗು ಮಾಡಿದ್ವಿ.
ಹೌದು ಹೌದು
ಇದರಲ್ಲಿ ಮೇಯ್ನಾಗಿ ಸಬ್ ಫ್ರೇಮ್ನ ಒಂದು ಚೇಂಜ್ ಮಾಡಿದ್ದಾರೆ ಗರಿಲಲ್ಲಿ. ಸೊ ಆ ಸಬ್ ಫ್ರೇಮ್ ಚೇಂಜು ಅದು ಎಷ್ಟು ಮಟ್ಟಕ್ಕೆ ಬಂದ್ಬಿಟ್ಟು ನಾವು ಆನ್ ರೋಡು ರೈಡ್ ಮಾಡುವಾಗ ಇಲ್ಲ ಒಂದು ಮೈಲ್ಡ್ ಆಫ್ ರೋಡಿಂಗ್ ಮಾಡುವಾಗ, ಏನೇ ಅದು ರೋಡ್ ಸ್ಟಾರ್ ಆಗಿದ್ದರು ಅದನ್ನ ಆಫ್ ರೋಡ್ ಮಾಡುವಾಗ ಆ ಸಬ್ ಫ್ರೇಮ್ ಅದು ಎಷ್ಟು ನಮಗೆ ಆ ಪುಲ್ ಕೊಡುತ್ತೆ, ಇಲ್ಲ ಎಷ್ಟು ನಮಗೆ ಆ ಗ್ರಿಪ್ ಕೊಡುತ್ತೆ. ಯಾಕಂದರೆ ಇಲ್ಲಿ ಎಡ್ಜ್ ಸ್ಟಾಕು ಚೇಂಜ್ ಮಾಡಿದ್ದಾರೆ. ಸೊ ನಮ್ಮ ಫ್ರೇಮ್ ಚಾಸಿಯಿಂದ ಬರೋದು ಆ ಹ್ಯಾಂಡಲ್ ಬಾರ್ ಸ್ವಲ್ಪ ಚೇಂಜ್ ಮಾಡಿದ್ದಾರೆ. ಸೊ ಇದೆಲ್ಲ ಬಂದ್ಬಿಟ್ಟು ಸಿಟ್ಟಿಂಗ್ ಎರ್ಗನಾಮಿಕ್ಸ್ ಹೆಂಗಿರುತ್ತೆ, ಯಾಕಂದರೆ ನಮ್ಮದು ಹಿಮಾಲಯ ನಿಮಗೆ ಗೊತ್ತು, ಫುಲ್ ಅಪ್ರೈಟ್ ಪೊಸಿಷನಲ್ಲಿ ಇರ್ತೀರ, ತುಂಬ ಅಗ್ರೆಸಿವ್ ಎಲ್ಲ ಇಲ್ಲ, ಕ್ರೂಸಿಂಗು ಇಲ್ಲ.
ಹೌದು ಹೌದು.
ಸೊ ಅಪ್ರೈಟ್ ಪೊಸಿಷನಲ್ಲಿ ಕೊಡ್ತೀರಾ. ಸೊ ಇದರಲ್ಲಿ ಎಷ್ಟಾಗಿ ಚೇಂಜ್ ಮಾಡೋದ್ರಿಂದ ನಮ್ಮ ಒಂದು ಸಿಟ್ಟಿಂಗ್ ಎರ್ಗನಾಮಿಕ್ಸ್ ಹೆಂಗಿರುತ್ತೆ, ಸೊ ಆ ಸಿಟ್ಟಿಂಗ್ ಪೊಸಿಷನಲ್ಲಿ ನಮಗೆ ಎಷ್ಟು ಈಸಿಯಾಗಿ ಒಂದು ಸ್ಟಾಪ್ ಆ್ಯಂಡ್ ಗೋ ಟ್ರಾಫಿಕಲ್ಲಿ ನಿಂಬಲ್ ಮಾಡೋದಾಗಲಿ, ಇಲ್ಲ ಒಂದು ಸ್ಟ್ಯಾಂಡಿಂಗ್ ಪೊಸಿಷನಲ್ಲಿ ಒಂದು ಮೈಲ್ಡ್ ಆಫ್ ರೋಡ್ ಮಾಡೋದಾಗಲಿ, ಇದನ್ನ ಖಂಡಿತ ಎಕ್ಸ್ಪೀರಿಯನ್ಸ್ ಮಾಡಬೇಕು. ಬಟ್ ಅದು ಎಷ್ಟು ಮಟ್ಟಕ್ಕೆ ಸೇಮ್ ಟಾರ್ಕಲ್ಲಿ ಅದು ಪುಷ್ ಮಾಡುತ್ತೆ ಅಂತ ನಾವು ಅದನ್ನ ವೆಯ್ಟ್ ಮಾಡಿ ರೈಡ್ ಮಾಡಿ ಖಂಡಿತ ನಾವು ನಿಮ್ಗೆ ತಿಳಿಸ್ತೀವಿ.
ಅಂಡ್ ಇನ್ನಿದ್ರ ಪ್ರೈಸ್ ಬಗ್ಗೆ ನಾವು ಮಾತಾಡಲೇಬೇಕು. ಸೊ ಈ ಒಂದು ಪ್ರೈಸ್ಗೆ 2.39 ಲ್ಯಾಕ್ಸ್ ಇಂದ 2.54 ಲ್ಯಾಕ್ಸ್ ತನಕ ಇದೊಂದು ಪ್ರೈಸ್ ನಾವು ಇಟ್ಟಿದ್ದಾರೆ.
ಖಂಡಿತ
ಸೊ ಇದ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ?
ಹೌದು. ಸೊ ನೀವು ಬೇಸ್ ವೇರಿಯಂಟೇ ತೊಗೊಂಡ್ರು ನಿಮಗೆ ಹಿಮಾಲಯ ಬಂದ್ಬಿಟ್ಟು ಅರೌಂಡ್ ನಿಮಗೆ 2,85,000 ಇದೆ ಬೇಸ್ ವೇರಿಯಂಟು. ಇದು ನಿಮಗೆ 2.39 ಹಬ್ಬ ಅಂದರೂ ನಿಮಗೆ ನಿಯರ್ಲಿ 45 to 50 variation ಬರುತ್ತೆ ಬೇಸ್ ವೇರಿಯಂಟ್ ಕಂಪೇರ್ ಮಾಡಿದ್ರೆ. ಬಟ್ ಸ್ಟಿಲ್ ನಿಮಗೆ ಈ ಪ್ರೈಸ್ ರೇಂಜಲ್ಲಿ ಸೇಮ್ ಇಂಜಿನ್ ಪವರ್ ಇದೆ, ಪ್ಲಸ್ ಸ್ವಲ್ಪ ಟ್ವೀಕ್ಸ್ ಮಾಡಿದ್ದಾರೆ, ಪ್ಲಸ್ ನಿಮ್ಗೆ ಸ್ವಲ್ಪ ಅಡ್ವಾನ್ಸ್ಮೆಂಟ್ ಫೀಚರ್ಸ್ ಎಲ್ಲನೂ ಸ್ವಲ್ಪ ಆ್ಯಡ್ ಮಾಡಿದ್ದಾರೆ, ಹಲವಾರು ಫೀಚರ್ಸ್ಗಳು. ಬಟ್ ಇದರಲ್ಲೂ ನಮಗೆ ಹಿಮಾಲಯಲ್ಲಿ ಹೆಂಗೆ ಒಂದು ಬೇಸ್ ವೇರಿಯಂಟಲ್ಲಿ ಬರೀ ಟ್ರಿಪಲ್ ನ್ಯಾವಿಗೇಷನ್ ಟೈಮು ಇಲ್ಲ ಒಂದು ಲೋಗೋ ಮಾತ್ರ ತೋರಿಸುತ್ತೆ, ಟಾಪ್ ವೇರಿಯಂಟಲ್ಲಿ ಟರ್ನ್ 10 ನ್ಯಾವಿಗೇಷನ್ ತೋರಿಸುತ್ತೆ. ಸೊ ಆ ಥರ ಇದರಲ್ಲಿ ಏನೇನಿದೆ, ಫೀಚರ್ ಆ್ಯಡನ್ಸ್ ಏನೇನಿದೆ ಅಂತ ಸ್ವಲ್ಪ ವೆಯ್ಟ್ ಮಾಡಿ ನೋಡಬೇಕು. ಬಟ್ ಪ್ರೈಸ್ ರೇಂಜಿಗೆ same engine capacity, same power ನಿಮಗೆ ಈ ರೇಂಜಲ್ಲಿ ಸಿಗ್ತಾ ಇದೆ ಅಂದರೆ ಸಮಥಿಂಗ್ ಅಫೋರ್ಡಬಲ್ ಅಂತಲೇ ಹೇಳ್ಬೋದು.
ಬಟ್ ಅದೇ ಚೀಪೆಸ್ಟ್ 450 cc bike ಅನ್ಸುತ್ತೆ ನಂಗೆ ಸದ್ಯಕ್ಕೆ, ಅಫೋರ್ಡಬಲ್ ಅಂತ.
ಚೀಪೆಸ್ಟ್ ಅಂತ ಹೇಳೋಕ್ಕಿಂತ ಅಫೋರ್ಡಬಲ್ ಅಂತ ಹೇಳ್ಬೋದು ಕಂಪ್ಯಾರಿಟಿವ್ಲಿ.
ಅಂಡ್ ಅಗೈನ್ ಅದೇ ಆ ಒಂದು ಆಪ್ಷನ್ಗೆಲ್ಲ ಬೇಕು ಅಂತ ನಮಗೆ ಬೇಕಾಗಿರುವಂತ ಇದು ತಗೊಳಕ್ಕೆ ಅಂತಾನೆ ಅವರು ಮೂರು ವೇರಿಯಂಟ್ ಅಲ್ಲಿ ಇದನ್ನ ಲಾಂಚ್ ಮಾಡಿದ್ದಾರೆ.
ಹೌದು,
ಸೊ ಅನಲಾಗು, ಡ್ಯಾಶ್ ಅಂಡ್ ಫ್ಲಾಶ್ ಅಂತ.
ಫ್ಲ್ಯಾಶ್
ಸೊ ಅದೇ ಅನಲಾಗಲ್ಲಿ ನಮಗೆ ಯೂಶಲಿ ಬೇಸಿಕಲ್ಲಿರುವಂಥ ಒಂದು ಅನಲಾಗ್ ಬೇರೆ ಇದೆಲ್ಲ ಸಿಗುತ್ತೆ, ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಸಿಗುತ್ತೆ.
ಬೇಸಿಕ್ ವೇರಿಯಂಟ್ಸಲ್ಲಿ ಏನೇನಿದೆ ಎಲ್ಲ ಸಿಗುತ್ತೆ,
ಅಂಡ್ ಫ್ಲಾಶ್ ಅಲ್ಲಿ ನಮಗೆ ಕಂಪ್ಲೀಟ್ ಆಗಿರುವಂಥ ಒಂದು ಡಿಜಿಟಲ್ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಸಿಗುತ್ತೆ.
ಇನ್ಸ್ಟ್ರೂಮೆಂಟ್ಸ್.
ಟರ್ನ್ ಬೈ ಟರ್ನ್ ನ್ಯಾವಿಗೇಷನ್ ಆಗಿರ್ಬೋದು, ಅಲ್ಲಿ ತುಂಬ ಚೆನ್ನಾಗಿರುತ್ತೆ. ಅಂದ್ರೆ ಆ್ಯಪನ್ನ ಕಲೆಕ್ಟ್ ಮಾಡಿ.
ಪ್ಲಸ್ ಕಲರ್ ಆಪ್ಷನ್ಸು ಜಾಸ್ತಿ ಕೊಟ್ಟಿದ್ದಾರೆ ಅನ್ಸುತ್ತೆ.
ಹೌದು ಹೌದು
ಮೀನ್ಸ್ ಜಾಸ್ತಿ ಅಂದರೆ ತುಂಬ ಜಾಸ್ತಿ ಇಲ್ಲ, ಬಟ್ ತುಂಬ ಯೂನಿಕ್ ಆಗಿರೋ ಕಲರ್ ಆಪ್ಷನ್ಸ್ ಕೊಟ್ಟಿದ್ದಾರೆ. ಮೋಸ್ಟ್ಲಿ ನಿಮಗೆ ಬೇಸಲ್ಲಿ ಎರಡು ಇದೆ, ಪ್ಲಸ್ ನಿಮಗೆ ಗೋಲ್ಡ್ ಪಿನ್ ಅಂತ ಒಂದು ಫ್ಲ್ಯಾಶಲ್ಲಿ, ಸಾರಿ ಅನಲಾಗಲ್ಲಿ ಕೊಟ್ಟಿದ್ದಾರೆ, ಸಾರಿ ಡ್ಯಾಶಲ್ಲಿ ಕೊಟ್ಟಿದ್ದಾರೆ.
ಹೌದೌದು, ಫ್ಲ್ಯಾಶ್
ಅದೇ ಥರ ನಿಮಗೆ ಟಾಪ್ ಎಂಡಲ್ಲೂ ಒಂದು ಎರಡು ವೇರಿಯಂಟು, ಅದು ಮೈಲ್ಡಾಗಿ ಡ್ಯೂಯಲ್ ಟೋನ್ ಇದೆ. ಒಂದು ಎಲ್ಲೋಕ್ಕಿಂತ ನನಗೆ ಸ್ಟ್ರೈಕಿಂಗ್ ಬ್ಲೂ ಬಂದ್ಬಿಟ್ಟು ಸ್ವಲ್ಪ ಒಂದು ಮ್ಯಾಗ್ವಿಲ್ ಎಲ್ಲ ಬ್ಲೂ ಇರೋದು ಸ್ವಲ್ಪ attractiveness, visual aesthetic purpose visual ಆಗಿ ನೋಡೋಕ್ಕೂ ಸ್ವಲ್ಪ ಚೇಂಜಸ್ ಮಾಡಿರೋದು, ಸೊ ತುಂಬ ಅಪೀಲಿಂಗ್ ಇದೆ.
ನಂಗೂ ಅಷ್ಟೇ. ಆ ಮ್ಯಾಗ್ ವೀಲ್ ಎಲ್ಲ ಬ್ಲೂ ಆಗಿ ವೈಟ್ ವೈಟ್ ಮತ್ತು ಬ್ಲೂ ಅದರ ಅಪೀಲಿಂಗ್ ಆಗಿದೆ ತುಂಬಾ.
ಸೊ ಈ ಪ್ರೈಸ್ ರೇಂಜಲ್ಲಿ ಅದು ಒಂದು ಒಳ್ಳೆಯ ವಿಷಯ. ಪ್ಲಸ್ ಇದರಲ್ಲಿ ನಿಮಗೆ ಟೆಲಿಸ್ಕೋಪಿಕ್ ಕೊಟ್ಟಿದ್ದಾರೆ ಫೋಕ್ಸು, ಬಟ್ ಅದು ಎಷ್ಟು ಮಟ್ಟಕ್ಕೆ ಒಂದು ಪರ್ಪಸ್ ಇರುತ್ತೆ, ಯಾಕಂದರೆ ಇದು ಅಡ್ವೆಂಚರು, ಸೊ ಅದಕ್ಕೆ USD ಕೊಟ್ಟಿದ್ದಾರೆ ಹಿಮಾಲಯಲ್ಲಿ. ಸೊ ಈ ಟೆಲಿಸ್ಕೋಪಿಕ್ ಫೋಕು ಆನ್ ರೋಡಲ್ಲಿ ಇಲ್ಲ ಮೈಲ್ಡ್ ಆಫ್ ರೋಡಿಂಗಲ್ಲಿ ಹೆಂಗೆ ಪರ್ಫಾರ್ಮೆನ್ಸ್ ಮಾಡುತ್ತೆ ಈ ಶಾಶಿ ಪ್ಲಸ್ ಅಪ್ ಫ್ರೇಮ್ ಮಾಡಿಫಿಕೇಷನಿಂದ, ಅದೆಲ್ಲ ಟ್ರೈ ಮಾಡೋಕ್ಕೆ ಒಂದು ಕುತೂಹಲ ಇದೆ.
ಅಂಡ್ ಅಗೇನ್ ಇದರಲ್ಲಿ ABS ಕೂಡ ಕೊಟ್ಟಿದ್ದಾರೆ, ಡ್ಯೂಯಲ್ ಚಾನಲ್ ABS ಕೂಡ ಕೊಟ್ಟಿದ್ದಾರೆ.
ಖಂಡಿತ
ಅಂಡ್ ಅದೇ ರಿಯರ್ ಅಲ್ಲಿ ನಮಗೆ ಮೋನೋಶಾಕ್ ಕೊಟ್ಟಿದ್ದಾರಲ್ಲ, ಸೊ ಹಾಗಾಗಿ ಪ್ರೀಲೋಡ್ ಅಡ್ಜಸ್ಟ್ ಮಾಡ್ಬೋದು ನಾವು ಅದನ್ನ. ಸೊ
ಪ್ರೀಲೋಡ್ ಅಡ್ಜಸ್ಟ್ಮೆಂಟ್ ಇದೆ. ಸೊ ನೆಕ್ಸ್ಟ್ ಹಂಗೆ ರೈವಲ್ಸ್ ಬಗ್ಗೆ ಬರಂಗಿದ್ರೆ ನಿಮ್ಮ ಪ್ರಕಾರ, ನನ್ನ ಪ್ರಕಾರ ನೀವು ಹಿಮಾಲಯನ ಯೂಸ್ ಮಾಡ್ತಾ ಇದ್ದೀರಾ ಅನ್ಸುತ್ತೆ.
ಹೌದೌದು, 411 cc
ಪ್ಲಸ್ ಇವಾಗ ಗರಿಲಾನು ಸ್ವಲ್ಪ ಫುಲ್ ಎಂತವಾಗಿ ಸ್ವಲ್ಪ ರಿಸರ್ಚ್ ಎಲ್ಲ ಮಾಡಿರ್ತೀರಾ. ಸೊ ಇದಕ್ಕೆ ರೈವಲ್ಸ್ ಯಾವ್ದಂತ ಅನ್ಕೊಂಡಿದ್ದೀರಾ ನೀವು?
ರೈವಲ್ಸ್.
ಯಾವ ಮಟ್ಟಕ್ಕೆ ಯಾವ ರೀತಿಯಲ್ಲಿ ರೈವಲ್ಸ್ ಆಗಿರುತ್ತೆ ಅನ್ಕೊಂಡಿದ್ದೀರಾ?
ಅದೇ ಇವೊಂದು ಇದು 450 cc engine ಆಗಿದ್ರು ಕೂಡ ನಾವು 400 cc ಸೆಗ್ಮೆಂಟಿಗೆ ನಾವು ಆ್ಯಡ್ ಮಾಡ್ಕೊಬೋದು. ಯಾಕಂದ್ರೆ ಅದರಲ್ಲಿರುವಂಥ ಟ್ರಯಂಫ್ ಸ್ಪೀಡ್ ಏನಿದೆ ಅದು ನಂಗೆ ಇದಕ್ಕೊಂದು ಪಕ್ಕಾ ರೈವಲ್ ಅನ್ಸುತ್ತೆ.
ಖಂಡಿತ ಮಾಡ್ಕೋಬೋದು.
ಯಾಕಂದ್ರೆ ಪವರ್ ಎಲ್ಲ ಸೇಮ್ ಟು ಸೇಮ್ ಇದೆ ನಮಗೆ, ಅಂದ್ರೆ 40 PS ಇದೆ.
ಹಾಂ, ಸಿಮಿಲರ್ ಸೇಮ್ ಇದೆ, ಪ್ರೈಸು ಸ್ವಲ್ಪ ಹೆಚ್ಚು ಕಡಿಮೆ ಇದೆ ಅಷ್ಟೇ ಬೇಸ್ ವೇರಿಯಂಟ್ ಕಂಪೇರ್ ಮಾಡಿದ್ರೆ.
ಹೌದು ಹೌದೌದು. ಆ್ಯಂಡ್ ಅದಾದ್ಮೇಲೆ ನಮಗೆ ಈ ವೇರಿಯಂಟಲ್ಲಿ ನಮಗೆ ಹಾರ್ಲೆ ಡೇವಿಸನ್ ಒಂದು X440 ಇದೆಯಲ್ಲ, ಸೊ ಅದು ಕೂಡ ಅಷ್ಟೇ 400 cc Maverick same ಅವ್ರದ್ದೇ.
ಅದು ಇದೆ, ಮ್ಯಾವ್ರಿಕ್ಕು ಇದೆ, ಮ್ಯಾವ್ರಿಕ್ 400 ನಾವು ಯೂಸ್ ಮಾಡ್ಕೋಬೋದು,
ಆ್ಯಂಡ್ ಇದು ಬಿಟ್ಟರೆ ನಮಗೆ ಇದಕ್ಕೆ ಕಂಪೇರ್ ಮಾಡುವಂಥದ್ದು ಸ್ವಲ್ಪ ಅಫೋರ್ಡಬಲ್ ಪ್ರೈಸಲ್ಲಿ ನಮಗೆ ಬಜಾಜ್ 400 Z ಇದೆ ನಮಗೆ. ಸೊ ಅದನ್ನು ಕೂಡ ಆ್ಯಡ್ ಮಾಡ್ಕೊಬೋದು. ಬಟ್ ಪರ್ಫಾರ್ಮೆನ್ಸಲ್ಲಿ ನಾವು
ಖಂಡಿತ ಮಾಡ್ಕೋಬೋದು. ಯಾಕಂದರೆ ಇದು ಎಲ್ಲನೂ ಬಂದ್ಬಿಟ್ಟು ಬೇರೆ ಬೇರೆ ಸೆಗ್ಮೆಂಟ್, ಬೇರೆ ಬೇರೆ ಮ್ಯಾನುಫ್ಯಾಕ್ಚರ್, ಬೇರೆ ಬೇರೆ ರೆಪ್ಯುಟೇಷನ್ ಆಫ್ ಬ್ರ್ಯಾಂಡ್ಸ್ ಇರುತ್ತೆ.
ಸೆಗ್ಮೆಂಟ್ ಪರ್ಪಸ್ ಬೇರೆ ಬೇರೆ ಇರುತ್ತೆ.
ಸೊ ಸ್ವಲ್ಪ ಕಡೆ ಎಲ್ಲ ನೋಡಿದ್ರೆ ಇವಾಗ ನೀವು ಕಾರ್ ತೊಗೊಂಡ್ರೆ ಹುಂಡೈ ಇದು ಇಲ್ಲ ನೀವು ಯಾವುದಾದ್ರೂ ಒಂದು ನೋಡಿದ್ರೆ ಹುಂಡೈ ಯಾವುದೇ ಒಂದು ಇದ್ರೂ ಸ್ವಲ್ಪ ಪ್ರೈಸ್ ಜಾಸ್ತಿ ಇರುತ್ತೆ, because ಅದು ಬಂದ್ಬಿಟ್ಟು ಬ್ರ್ಯಾಂಡ್ ರೆಪ್ಯುಟೇಷನ್.
ಹೌದು,
ಸೊ ನಾವು ಪ್ರೈಸ್ನ ಬಂದ್ಬಿಟ್ಟು ಪರ್ಫಾರ್ಮೆನ್ಸ್ಗೆ ಕಂಪೇರ್ ಮಾಡೋದು ಟೋಟಲಾಗಿ ಡಿಫ್ರೆನ್ಸ್ ಆಗುತ್ತೆ.
ಕಂಪೇರ್ ಮಾಡೋಕ್ಕಾಗಲ್ಲ.
ಯಾಕಂದರೆ ಇವಾಗ ಮಾರುತಿ ತೊಗೊಂಡ್ರೆ ಅದು ಸ್ವಲ್ಪ ಲೀಜರ್ ಆಗುತ್ತೆ. ಇನ್ನು Tata made in India products ಎಲ್ಲ ತೊಗೊಂಡ್ರೆ ಇದರಲ್ಲಿರೋ ಸೇಮ್ ಕ್ಯಾಟಗರಿ ಅದ್ರಕ್ಕೆ ಬಂದರೂ ಪ್ರೈಸ್ ಕಡಿಮೆ ಇರುತ್ತೆ, ಬಟ್ ಸೇಮ್ ಫೀಚರ್ಸ್ ಬಂದಿರುತ್ತೆ.
ಹೌದು.
ಸೊ ಸ್ವಲ್ಪ ಜನ ಬಂದ್ಬಿಟ್ಟು ಬ್ರ್ಯಾಂಡ್ ರೆಪ್ಯುಟೇಷನ್ಗೆ ಪ್ರೈಸ್ ಸ್ವಲ್ಪ ಹೈ ಆಗ್ತಾರೆ. ಸೊ ಟ್ರಯಂಪ್ ಎಲ್ಲ ಬೇರೆ ಕ್ಯಾಟಗರಿಯಲ್ಲಿ ಬರುತ್ತೆ. ಅವರೊಂದು ಯಾಕಂದರೆ ಅವರು ಇಲ್ಲಿ ಬಂದಿದ್ದೆ ಬಂದ್ಬಿಟ್ಟು ಸ್ಪೋರ್ಟ್ಸ್ ಕ್ಯಾಟಗರಿಯಲ್ಲಿ ಬಂದು ಆಮೇಲೆ ಇವಾಗ ಇಂಡಿಯನ್ಗೆ ಬೇಕಾಗಿರೋ ಎಲ್ಲ ಮಾಡೆಲ್ಸ್ನ ಬಂದ್ಬಿಟ್ಟು ಇನ್ವೆಂಟ್ ಮಾಡ್ತಾ ಇದ್ದಾರೆ. ಸೊ ಪ್ರೈಸ್ ಕ್ಯಾಟಗರಿ ಬಿಟ್ಟು ಪರ್ಫಾರ್ಮೆನ್ಸ್ ವೈಸ್ ನೋಡಿದ್ರೆ ನೀವು ಹೇಳೋ ಥರ ತೊಗೋಬೋದು.
ಆ್ಯಂಡ್ ನೀವೇನಾದ್ರೂ ಇದನ್ನ ಬೈ ಮಾಡೋದಾದ್ರೆ ಖಂಡಿತ ಒಂದು ಆಪ್ಷನ್ ಇದನ್ನ ಸೆಲೆಕ್ಟ್ ಮಾಡ್ಕೊಬೋದು ಅಂತ ನನ್ನ ಒಂದು ಅನಿಸಿಕೆ. ಸೊ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. It's me Abhishek Mohandas signing off.
So ಇವಾಗ ನಾನು ಅಭಿ ಆಲ್ರೆಡಿ ಗೆರಿಲ್ಲಾ ಬಗ್ಗೆ ಮಾತಾಡಿದ್ವಿ, ಅವರು ಹಿಮಾಲಯನ್ ಯೂಸರ್ಸು, ಅದು ಒಂದು ಕಂಪ್ಯಾರಿಟಿವ್ ಬೇರೆ ರೈವಲ್ಸ್ ಬಗ್ಗೆ ಎಲ್ಲ ಮಾತಾಡಿದ್ವಿ. ಸೊ ಗೆರಿಲ್ಲಾ ಬಗ್ಗೆ ನಿಮಗೆ ಯಾವ ಥರ ಈ ಸೋಷಿಯಲ್ ಮೀಡಿಯಾದೆಲ್ಲ ಗೊತ್ತಿದೆಯೋ ಅದೇ ಥರ, ಬಟ್ ನಮಗೆ ಸ್ವಲ್ಪ ಅಪ್ಡೇಟೆಡ್, ಯಾಕಂದರೆ ಬ್ರ್ಯಾಂಡ್ ಕ್ಲೋಸ್ ಆಗಿರೋದಕ್ಕೆ ಸ್ವಲ್ಪ ಅಡಿಷನಲ್ ಫೀಚರ್ಸ್ ಬಗ್ಗೆ ಗೊತ್ತಾಗಿದೆ. ಬಟ್ ಇನ್ನೂ ಹ್ಯಾಂಡ್ಸ್ ಆನ್ ಎಕ್ಸ್ಪೀರಿಯನ್ಸ್ ನಾವಿನ್ನೂ ಮಾಡಿಲ್ಲ, ಹತ್ರದಲ್ಲೇ ಹ್ಯಾಂಡ್ಸ್ ಆನ್ ಎಕ್ಸ್ಪೀರಿಯನ್ಸ್ ಖಂಡಿತ ಮಾಡ್ತೀವಿ. ಸೊ ಇವಾಗ if in case ನಾವು ಹ್ಯಾಂಡ್ಸ್ ಆನ್ ಎಕ್ಸ್ಪೀರಿಯನ್ಸ್ ಮಾಡಂಗಿದ್ರೆ ನಿಮಗೆ ಆ ಗೆರಿಲ್ಲಾ 450ಯಲ್ಲಿ ಯಾವುದ್ರ ಬಗ್ಗೆ ತಿಳ್ಕೊಬೇಕಂತ ನಮಗೆ ಕಮೆಂಟ್ ಸೆಕ್ಷನ್ ಮುಖಾಂತರ ನೀವು ತಿಳಿಸಿದ್ರೆ ನಾವು ಅದನ್ನ ಹ್ಯಾಂಡ್ಸ್ ಆನ್ ಎಕ್ಸ್ಪೀರಿಯನ್ಸ್ ಮಾಡುವಾಗ ನೀವು ಹೇಳೋ ಆ ಕ್ರೈಟೀರಿಯಾ ಆಗಲಿ, ಇಲ್ಲ ನೀವು ಏನು ಒಂದು ತಿಳ್ಕೊಬೇಕಂತೀರೋ ಅದನ್ನು ನಾವು ಚೆಕ್ ಮಾಡಿ ಖಂಡಿತ ನಿಮ್ಮ ಕಮೆಂಟ್ಸಿಗೆ ನೀವು ಬೇಕಾಗಿರೋ ಪರ್ಫಾರ್ಮೆನ್ಸ್ ಆಗಲಿ, ಇಲ್ಲ ಫೀಚರ್ಸ್ ಆಗಲಿ, ಇಲ್ಲ ಬೇರೆ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಅದ್ರ ಬಗ್ಗೆ ನಾವು ರಿವ್ಯೂ ವೀಡಿಯೋಲಿ ನಾವು ತಿಳಿಸ್ತೀವಿ. ಸೊ ಇದೆಲ್ಲ ನೀವು ತಿಳ್ಕೊಬೇಕಂದ್ರೆ ಮರೀದೆ ಕನ್ನಡ ಡ್ರೈವ್ ಸ್ಪಾರ್ಕ್ ಚಾನಲ್ನ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸೊ ನಾವು ಬಂದ್ಬಿಟ್ಟು ಹ್ಯಾಂಡ್ಸ್ ಆನ್ ಎಕ್ಸ್ಪೀರಿಯನ್ಸ್ನ ಒಂದು ಟೆಸ್ಟ್ ರೈಡ್ ಇಲ್ಲ ಒಂದು ಫುಲ್ ರೈಡ್ ರಿವ್ಯೂನ ನಾವು ಮಾಡುವಾಗ ನಿಮ್ಗೆ ಖಂಡಿತ ಒಂದು ನೋಟಿಫಿಕೇಶನ್ ಬರುತ್ತೆ, ನಿಮಗೂ ನಮ್ಮನ್ನ ಫಾಲೋ ಮಾಡೋಕ್ಕೆ ಈಸಿ ಇರುತ್ತೆ. ಸೊ ಇವಾಗ ಈ ವಿಡಿಯೋನ ಇಲ್ಲಿ ತನಕ ನೋಡಿದರೆ ತುಂಬ ಧನ್ಯವಾದಗಳು. ಇದನ್ನ ನಿಮ್ಮ ಫ್ರೆಂಡ್ಸು ಇಲ್ಲ ನಿಮ್ಮ ಆರಿ ಫ್ಯಾನ್ಸ್ ಯಾರು ಇದ್ರೆ ಶೇರ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ಕನ್ನಡ ಡ್ರೈವ್ ಸ್ಪಾರ್ಕ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. It's me Giri signing off Kannada DriveSpark. ಮತ್ತೊಮ್ಮೆ ಇನ್ನೊಂದು ವಿಡಿಯೋಲಿ ಖಂಡಿತ ಸಿಗೋಣ. Until then stay safe and ride safe.